ಆಹಾಹಾಹಾ, ಎಷ್ಟು ಚಂದ ನೃತ್ಯ ಮಾಡ್ತಿದೆ ನವಿಲು. ನನಗೆ ಹಾಡು ಹೇಳಲಿಕ್ಕಂತೂ ಬರುವುದಿಲ್ಲ, ನಾನು ನವಿಲಿನ ಹತ್ರ ಯಾಕೆ ನೃತ್ಯ ಕಲಿಬಾರ್ದು ಅಂತ ಯೋಚಿಸಿತು ಕಾಗೆ. ಹಾಗೆ ಯೋಚಿಸಿ ಸೀದಾ ನವಿಲನ್ನ ಬಳಿ ಹೋಯ್ತು. ನವಿಲಣ್ಣ ನವಿಲಣ್ಣ, ನನಗೆ ನೃತ್ಯ ಪಾಠ ಹೇಳಿಕೊಡ್ತೀಯಾ ಅಂತ ಕೇಳ್ತು. ನವಿಲಣ್ಣ ಆಗ್ಲಿ ಅಂದ. ಈಗ ನವಿಲಣ್ಣ ಕಾಗೆಗೆ ನೃತ್ಯ ಪಾಠ ಹೇಳ್ಕೊಡ್ಲಿಕ್ಕೆ ಶುರು ಮಾಡ್ದ. ಮೊದಲಿಗೆ ನಮಸ್ಕಾರ. ಕಾಗೆ ಮಾಡು ಅಂದ ನವಿಲಣ್ಣ. ಕಾಗೆ ನವಿಲಣ್ಣ ತಾ ತೈ ತೈ ತಾ the ತೈ ತೈ ತಾ ತಾ ತೈ ತೈ ತ the ತೈ ತೈ ತ. ಕಾಗೆ ನೋಡ್ತು. ತಾ ತೈ ತೈ ತ the ತೈ ತೈ ತ ತಾ ತೈ ತೈ ತ the ತೈ ತೈ ತ. ಹಾಗಲ್ವೋ, ನಾನು ಹೆಂಗ್ ಮಾಡ್ತಿದ್ದೇನೆ ಹಾಗೆ ಮಾಡು, ಚೆನ್ನಾಗಿ ಮಾಡು, ಚೆನ್ನಾಗಿ ಗಮನಿಸು. ನವಿಲು ತಾ ತೈ ತೈ ತ the ತೈ ತೈ ತ ತಾ ತೈ ತೈ ತ the ತೈ ತೈ ತ. ಕಾಗೆ ತಾ ತೈ ತೈ ತ the ತೈ ತೈ ತ ತಾ ತೈ ತೈ ತ the ತೈ ತೈ ತ. ಅಣ್ಣ ಕಾಗೆ, ನಿನ್ನ ಸಹವಾಸ ಸಾಕು, ನನ್ನಿಂದ ನಿನಗೆ ನೃತ್ಯ ಹೇಳಿಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಹೇಳಿಕೊಟ್ಟು ಹೇಳಿಕೊಟ್ಟು ಸುಸ್ತಾಗೋಯ್ತು ನನಗೆ, ಹೋಗ್ ಹೋಗ್ ಅಂತೂ ನವಿಲಣ್ಣ. ನಮ್ಮ ಕಾಗೆಗೆ ತುಂಬ ಬೇಸರವಾಯ್ತು.